ದೇಶದಲ್ಲಿ ಅರಣ್ಯ ಹಕ್ಕು ಕಾಯ್ದೆ ಜಾರಿಗೆ ಬಂದು ಹದಿನೆಂಟು ವರ್ಷಗಳಾದರೂ ಇನ್ನೂ ಸಾಗುವಳಿ ಮಾಡಿದ ರೈತನಿಗೆ ಹಕ್ಕುಪತ್ರ ನೀಡ್ತಾ ಇಲ್ಲ. ಬಿಎಸ್ yadiyurappa ಸಿಎಂ ಆಗಿದ್ದಾಗ ಮೂರು ಲಕ್ಷ ಅರ್ಜಿಗಳನ್ನು ಕಾನೂನು ಬಾಹಿರವಾಗಿ ವಜಾ ಮಾಡಲಾಗಿದೆ. ಈ ಹಿಂದೆ ಸಿಎಂ ಸಿದ್ದರಾಮಯ್ಯ ಇದ್ದಾಗಲೂ ಸಿಂಧುತ್ವವಲ್ಲವೆಂದು ಆದೇಶ ಹೊರಡಿಸಿದ್ರು. ಇದುವರೆಗೂ ಮಲೆನಾಡಿನ ಈ ಗಂಭೀರ ಸಮಸ್ಯೆಗೆ ಪರಿಹಾರ ಸಿಕ್ಕಿಲ್ಲ. ಹಕ್ಕುಪತ್ರಕ್ಕಾಗಿ ಹೋರಾಟ ಮಾಡಿದ್ರೂ ಸರ್ಕಾರಗಳು ಕ್ಯಾರೆ ಎನ್ನುತ್ತಿಲ್ಲ ಎಂದು ಮಲೆನಾಡು ರೈತ ಹೋರಾಟ ಸಮಿತಿ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆಯನ್ನ ಮಾಡಲಾಯಿತು. ಕಾನೂನು ಬಾಹಿರವಾಗಿ ಅರ್ಜಿಗಳನ್ನ ವಜಾ ಮಾಡ್ತಾ ಇದ್ದು ಅಧಿಕಾರಿಗಳು ಕಾನೂನು ಬಾಹಿರವಾಗಿ ವರ್ತಿಸ್ತಾ ಇದ್ದಾರೆ. ಕೂಡಲೇ ರೈತರಿಗೆ ಹಕ್ಕುಪತ್ರ ನೀಡುವ ಕೆಲಸವಾಗಬೇಕು ಎಂದು ಒತ್ತಾಯಿಸಿ ಮನವಿ ಸಲ್ಲಿಕೆ ಮಾಡಿದರು.
ಚುನಾವಣೆ ದಿನಾಂಕ ನಿಗದಿ ಆಗದ್ರು ರೈತರ ಹೋರಾಟಕ್ಕೆ, ಬಗರಕುಂ ಸಾಗುವಳಿದಾರರ ಹೋರಾಟಕ್ಕೆ, ರೈತರ ಅರ್ಜಿಯನ್ನು ವಜಾಗೊಳಿಸಿದ ಅಧಿಕಾರಿಗಳಿಗೆ, ಆದೇಶವನ್ನು ಉಲ್ಲಂಘಿಸಿದ ಅಧಿಕಾರಿಗಳಿಗೆ, ಅರಣ್ಯ ಹಕ್ಕು ಕಾಯ್ದೆಯನ್ನು ಉಲ್ಲಂಘಿಸಿದ ಅಧಿಕಾರಿಗಳಿಗೆ, ರೈತರಿಗೆ ಭರವಸೆ ಕೊಟ್ಟು ಮೋಸ ಮಾಡುತ್ತಿರುವ ರಾಜಕಾರಣಿಗೆ ಬೆಲೆ ಕೊಡದ ಸರ್ಕಾರಕ್ಕೆ, ರೈತರಿಗೆ ಹಕ್ಕುಪತ್ರ ಕೊಡದ ಸರ್ಕಾರಕ್ಕೆ ಉದ್ಘಾಟನೆ ಮಾಡಕ್ ಬಂದ್ರೆ ಹೊರತು ಸುಮಾರು ಒಂದು ಲಕ್ಷ ಜನ ರೈತರು ಇಲ್ಲೇನು ಅರಣ್ಯ ಭೂಮಿ ಸಾಗುವಳಿ ಮಾಡಿದ್ದಾರೆ, ಅವರಿಗೆ ಭೂಮಿ ಕೊಡಂತ ಮೋದಿ ಪ್ರಧಾನಿಯವರು ಒಂಬತ್ತು ವರ್ಷ ಅಧಿಕಾರದಲ್ಲಿದ್ರು ಮಲೆನಾಡಿನ ಒಂದು ಸಣ್ಣ ಸಮಸ್ಯೆಯನ್ನು ಬಗೆಹರಿಸಿಲ್ಲ. ಇವ್ರಿಗೆ ನಾಚಿಕೆ ಆಗ್ಬೇಕು yadiyurappa ನಿಗೆ. ಚಳವಳಿ ಮಾಡಿದ್ರು ಸಹ ಇವರು ಗಂಭೀರವಾಗಿ ತಗೊಳ್ಳಿಲ್ಲ ನಮ್ಮ ಹೋರಾಟನ. ಏನ್ ಮಾಡಿದ್ರು? ಐವತ್ತೊಂಬತ್ತರಲ್ಲಿ ಡ್ಯಾಮ್ ಕಟ್ಕೊಡೋದಕ್ಕೆ thirthahalli ಆ ಮುಖ್ಯಮಂತ್ರಿ ಬೊಮ್ಮಾಯಿ ಬೇಕೂಪ ಯಾತಕ್ಕೋ ಬರ್ದೇ ಇರ್ತಕ್ಕಂತ ಮುಖ್ಯಮಂತ್ರಿ thirthahalli ಗೆ ಬಂದು ಎಲ್ಲ ಮುಳುಗಡೆಯವರು ಅಲ್ಲಿ ಬರ್ಬೇಕು, ಎಲ್ಲರೂ ಮನವಿ ಕೊಡ್ರಿ. ಮಧು ಬಂಗಾರಪ್ಪನವರು ಆಯನೂರಿಂದ shivamogga ಕ್ಕೆ ಪಾದಯಾತ್ರೆ ಮಾಡಿದ್ರು. ಯಾಕೆ ಮಾಡಿದ್ರು? ಶರಾವತಿ ಮುಳುಗಡೆಯವರಿಗೆ ಭೂಮಿ ಕೊಡ್ಬೇಕು, ಅರಣ್ಯ ಹಕ್ಕಿನವರಿಗೆ ಹಾಕೊಂಡು ಅಂಗಡಿ ಮಾಡೋರಿಗೆ. ಸೊರಬ ತಾಲೂಕಿನ ಬೊಮ್ಮನಹಳ್ಳಿಯವರು ಸುಮಾರು ಐವತ್ತಕ್ಕಿಂತ ಹೆಚ್ಚು ರೈತರು ಇವತ್ತು ಸಾಗರ ಉಪವಿಭಾಗಾಧಿಕಾರಿಯವರು ನೀವು ಅರಣ್ಯ ಹಕ್ಕಿಗೆ ಅರ್ಜಿ ಹಾಕಿದ್ದನ್ನು ವಜಾ ಮಾಡಿದ್ದೀವಿ, ಭೂಮಿ ಹಕ್ಕನ್ನು ವಜಾ ಮಾಡಿದ್ದೀವಿ ಅರ್ಜಿ ಕೊಟ್ಟಿದ್ದನ್ನು, ನೀವು ತೊಂಬತ್ತು ದಿನದೊಳಗೆ ಜಿಲ್ಲಾಧಿಕಾರಿಗಳಿಗೆ ಬಂದು ಅಪೀಲನ್ನು ಹಾಕಬೇಕು ಅಂತ ಹೇಳಿದ್ದಕ್ಕೆ ಇವತ್ತು ಅಪೀಲ್ ಹಾಕಲಿಕ್ಕೆ ಇವತ್ತು ರೈತರು ಬಂದಿದ್ದಾರೆ. ಒಂದು ಕಡೆ ರೈತರಿಗೆ ನೀರಿಲ್ಲದೆ ಇವತ್ತು ಒದ್ದಾಡ್ತಿದ್ದಾರೆ. ಕಳೆದ ವರ್ಷ ರೈ ಇವತ್ತು ಬೇಕಾದಂಥ ಮಳೆ ಬರದೆ ಜೋಳ ಭತ್ತ ಎಲ್ಲ ನಾಶ ಆಗಿ ಬೀದಿ ಪಾಲಾಗಿದ್ದಾರೆ. ಇಡೀ ಜಿಲ್ಲೆಯಲ್ಲಿ ನಾವು ಅಧಿಕಾರಕ್ಕೆ ಬಂದರೆ ಬಗೆಹರಿಸ್ತೀವಿ ಅಂತ ಹೇಳಿರೋದ ಕಾಂಗ್ರೆಸ್ ಸರ್ಕಾರ ಬಂದರೂ ಸಹ ಬಿ ಜೆ ಪಿ ಸರ್ಕಾರ ಇದ್ದಾಗ ಏನು ಅನಿಷ್ಟ ಪದ್ಧತಿ, ರೈತ ವಿರೋಧಿ ಕ್ರಮಗಳು ನಡೀತಾ ಇತ್ತು, ಅದು ನಿರಂತರವಾಗಿ ಮತ್ತೆ ಮುಂದುವರಿತಾ ಇರೋದಕ್ಕೆ ಇದು ಸಾಕ್ಷಿ.
ಅದಕ್ಕೋಸ್ಕರ ಇವತ್ತು ಬಂದಿದ್ದೀವಿ. ಜಿಲ್ಲೆಯಲ್ಲಿ ಬೊಮ್ಮನಹಳ್ಳಿಯವ್ರದ್ದು ಮಾತ್ರ ಅಲ್ಲ, ಇದಕ್ಕೂ ಹಿಂದೆ ಕೊಡ್ಕಣಿ ಅವ್ರದ್ದು ಆರುನೂರು ಜನರದ್ದು ಅರ್ಜಿ ವಜಾ ಮಾಡಿದ್ರು, ಅವರು ಸಹ ಪ್ರತಿಭಟನೆ ಮಾಡಿ ಬಂದು ಹೋದರು. ಸೊರಬ ತಾಲೂಕಿನಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ತಾಲೂಕದು ಕ್ಷೇತ್ರ ಸುಮಾರು ಹತ್ತೊಂಬತ್ತು ಸಾವಿರ ರೈತರ ಅರ್ಜಿಗಳನ್ನು ಅರಣ್ಯ ಭೂಮಿಯನ್ನು ಅರ್ಜಿಯನ್ನು ವಜಾ ಮಾಡಿದ್ದಾರೆ. ಆ ವಜಾ ಮಾಡಿರೋದು ಎ ಸಿ ಅವ್ರು ಮಾಡಿದ್ದಾರೆ. ವಜಾ ಮಾಡಿರೋದು ಯಾವ ರೀತಿ ಮಾಡಿದ್ದಾರೆ? ಸುಪ್ರೀಂ ಕೋರ್ಟು ಅರಣ್ಯ ಹಕ್ಕಿನ ಬಗ್ಗೆ ಒಂದು ತೀರ್ಪನ್ನು ಕೊಟ್ಟಿದೆ. ಆ ತೀರ್ಪಿನಲ್ಲಿ ಏನು ಹೇಳಿದ್ದಾರೆ ಅಂದರೆ, ರೈತರಿಗೆ ನ್ಯಾಚುರಲ್ ಜಸ್ಟಿಸ್ ಕೊಡಿ, ರೈತರಿಗೆ ನ್ಯಾಯ ಕೊಡ್ರಿ, ನೈಸರ್ಗಿಕ ನ್ಯಾಯ ಕೊಡ್ರಿ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಆಮೇಲೆ ರೈತರು ಅನಕ್ಷರಸ್ಥರು ಬಡವರು ಇದ್ದಾರೆ ಅಂತ ಹೇಳಿ ಸರ್ಕಾರ ಹೇಳಿತ್ತು. ಅದಕ್ಕೆ ಸುಪ್ರೀಂ ಕೋರ್ಟ್ ಏನು ಹೇಳಿದೆ, ಬಡವರು ಇದ್ದಾರೆ ರೈತರು, ಅನಕ್ಷರಸ್ಥರಿದ್ದಾರೆ ಅಂತ ಹೇಳಿದ್ರೆ ಅವರ ಅವ್ರಿಗೆ ಬೇಕಾದಂಥ ದಾಖಲೆಗಳನ್ನು ನೀವು ಅಧಿಕಾರಿಗಳು ಹುಡ್ಕೊಡಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆದೇಶವನ್ನು ಫೆಬ್ರವರಿ ಇಪ್ಪತ್ತೆಂಟು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆದೇಶವನ್ನು ಕೊಟ್ಟಿತ್ತು. ಆದರೆ ನಮ್ಮ ಜಿಲ್ಲೆಯಲ್ಲಿ ಎಂಬತ್ತು ಸಾವಿರ ಅರ್ಜಿಗಳನ್ನು ರೈತರದ್ದು ಅರಣ್ಯ ಹಕ್ಕಿನ ಅರ್ಜಿಗಳನ್ನು ವಜಾ ಮಾಡಿದ್ದಾರೆ. ಇದು ಸುಪ್ರೀಂ ಕೋರ್ಟ್ ವಿರುದ್ಧ ಇದೆ, ಕಾಯ್ದೆ ವಿರುದ್ಧ ಇದೆ, ಇದು ಆದೇಶದ ವಿರುದ್ಧ, ಅರಣ್ಯ ಹಕ್ಕು ಕಾಯ್ದೆ ವಿರುದ್ಧ ಆದೇಶ ಇದೆ. ಕಾರವಾರದಲ್ಲಿ ಅಲ್ಲಿ ಜಿಲ್ಲಾಧಿಕಾರಿ ಒಂದು ಆದೇಶವನ್ನು ಮಾಡಿದ್ದಾರೆ. ಏನಂತ, ತಾಲೂಕ್ ಪಂಚಾಯಿತಿ ಮೆಂಬರ್ಗಳು ಉಪವಿಭಾಗ ಮಟ್ಟದ ಸಮಿತಿಯಲ್ಲಿ ನಾಲ್ಕು ಜನ ಇರ್ತಾರೆ, ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯ ಸಮಿತಿಯಲ್ಲಿ ನಾಲ್ಕು ಜನ ಜಿಲ್ಲಾ ಪಂಚಾಯಿತಿ ಮೆಂಬರ್ ಇರ್ತಾರೆ. ಅವರು ಚುನಾವಣೆನೇ ಆಗದೇ ಇರೋದ್ರಿಂದ ತಾಲೂಕ್ ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ನಾವು ಯಾವುದೇ ಅರ್ಜಿಗಳನ್ನು ವಿಲೆ ಮಾಡೋದಿಲ್ಲ ಅಂತ ಕಾರವಾರ ಜಿಲ್ಲಾಧಿಕಾರಿ ಹೇಳಿದ್ದಾರೆ. ಆದರೆ shivamogga ಜಿಲ್ಲಾಧಿಕಾರಿ, shivamogga ದ ಎ ಸಿಗಳು ಕಾರವಾರ ಜಿಲ್ಲೆಗೆ ಒಂದು ಕಾನೂನು, shivamogga ಜಿಲ್ಲೆಗೆ ಒಂದು ಕಾನೂನು. ಇಲ್ಲಿ ಎಂಬತ್ತು ಸಾವಿರ ಅರ್ಜಿ ವಜಾ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟಲ್ಲಿ ಒಂದು ರಿಟ್ಟನ್ನು ಸಲ್ಲಿಸಿದೆ. ಏನಂತ ಸಲ್ಲಿಸಿದೆ? ತಾಲೂಕ್ ಪಂಚಾಯತಿ ಮೆಂಬರು ಉಪವಿಭಾಗ ಮಟ್ಟದ ಸಮಿತಿಲಿ ನಾಲ್ಕು ಜನ ಇರಬೇಕು, ಜಿಲ್ಲಾಧಿಕಾರಿ ಸಮಿತಿಲಿ ನಾಲ್ಕು ಜನ ಜಿಲ್ಲಾ ಪಂಚಾಯತ್ ಸದಸ್ಯರು ಇರಬೇಕು, ಚುನಾವಣೆಗಳೇ ನಡೀದೇ ಇರೋದ್ರಿಂದ ನಮಗೆ ಟೈಮ್ ಕೊಡಬೇಕು ಅಂತ ಸುಪ್ರೀಂ ಕೋರ್ಟಿಗೆ ರಿಟ್ಟನ್ನು ರಾಜ್ಯ ಸರ್ಕಾರ ಸಲ್ಲಿಸಿದೆ. ಸಲ್ಲಿಸಿ ಒಂದು ವರ್ಷ ಆಗ್ತಾ ಬಂತು. ಆ ಅಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಮೆಂಬರ್ ಮೀಟಿಂಗ್ ಮಾಡಕ್ಕೆ ಬೇಕು ಅಂತ ಹೇಳಿ ಇಲ್ಲಿ A C Shivamogga A C ಸಾಗರದ ಎ ಸಿ ಎಂಬತ್ತು ಸಾವಿರ ಅರ್ಜಿ ವಜಾ ಮಾಡ್ತಾರೆ ಅಂದರೆ ಇವರಿಗೇನಾದ್ರು ಕಾನೂನು ಅನ್ನೋದು ತಿಳುವಳಿಕೆ ಇದೆಯಾ? ನಮ್ಮ shivamogga ಜಿಲ್ಲಾಧಿಕಾರಿಗೆ ಅಥವಾ ಸಾಗರ shivamogga ಎ ಸಿಗಳಿಗೆ ಕಾನೂನಿನ ಜ್ಞಾನ ಏನಾದ್ರು ಸ್ವಲ್ಪನಾರು ಇದೆಯಾ? ಈ ರಾಜ್ಯದಲ್ಲಿ ಎಸ್ ಟಿ ಡೈರೆಕ್ಟರ್ ಆಫೀಸು ಇದನ್ನೆಲ್ಲ ನಿಯಂತ್ರಣ ಮಾಡುತ್ತೆ, ಅವರಿಗೂ ಬುದ್ಧಿ ಇಲ್ಲ. ರಾಜ್ಯದ ಮುಖ್ಯಮಂತ್ರಿಗಳು ಇಲ್ಲಿ shivamogga ಕ್ಕೆ ಬಂದು ಹೇಳಿದರು, ಯಾರೋ ವಿರೋಧ ಪಕ್ಷದ ನಾಯಕರಾದ ಸಿದ್ದರಾಮಯ್ಯನವರು, ಮಧು ಬಂಗಾರಪ್ಪನವರು ಆಯನೂರಿಂದ shivamogga ಕ್ಕೆ ಪಾದಯಾತ್ರೆ ಮಾಡಿದ್ರು, ಶರಾವತಿ ಮುಳುಗಡೆಯವ್ರಿಗೆ ಹಕ್ಕುಪತ್ರ ಕೊಡಬೇಕು, ಅರಣ್ಯ ಭೂಮಿ ಮಂಜೂರು ಮಾಡಬೇಕು ಅಂತ. yadiyurappa ನವರು ಅವರೊಂದು ಸಭೆ ಕರೆದು ಅವರು ಬೊಮ್ಮಾಯಿ ಹದಿನೈದು ದಿನದೊಳಗೆ ರೈತರ ಸಮಸ್ಯೆ ಬಗೆಹರಿಸಬೇಕು ಅಂತ ವಿಧಾನಸಭೆ ಚುನಾವಣೆ ಮೊದಲು ಹೇಳಿದ್ರು. ಈಗ ಲೋಕಸಭೆ ಚುನಾವಣೆ ಬಂದಿದೆ, ಆಗಲೇ ನೋಟು ಮೂಟೆ ಗೋಣಿ ಚೀಲದಲ್ಲಿ ದುಡ್ಡು ಇಟ್ಕೊಂಡು ಇವತ್ತು ಓಟ್ ತಗೊಳಕ್ ಆಗಲೇ ಹೊರಟ್ಬಿಟ್ಯಾರ. ರಾಮನ ಹೆಸರು ಬಳಸ್ತಾರೆ, ಎಲ್ಲ ದೇವ್ರ ಹೆಸರು ಬಳಸ್ತಾರೆ. ಇವ್ರ ಅಪ್ಪನ ಮನೆ ಆಸ್ತಿ ದೇವರು ರಾಮ, ಹಿಂದೂಗಳ ಸೊತ್ತು ರಾಮ ಈ ದೇಶದ ಬಿಜೆಪಿ ಸ್ವತ್ತು ಅಲ್ಲ, ಕಾಂಗ್ರೆಸ್ ಸ್ವತ್ತು ಅಲ್ಲ, ಯಾವುದೋ ಸ್ವತ್ತು ಅಲ್ಲ, ಎಲ್ಲ ಹಿಂದೂಗಳಿಗೆ ಸೇರಿದಂಥ ಒಂದು ರಾಮ. ಈ ದೇಶದಲ್ಲಿ ರಾಮನ್ ಪೂಜೆ ಮಾಡ್ತಾರೆ. ರಾಮ ಆ ಮಾತಿಗೆ ತಪ್ಪದೆ ವನವಾಸ ಹೋದ ಹದಿನಾಲ್ಕು ವರ್ಷ. ಇವರು ರಾಮನ ಹೆಸರು ಹೇಳಿ ಜನರಿಗೆ ಮತ್ತೊಂದು ಹದಿನಾಲ್ಕು ವರ್ಷ ವನವಾಸ ಕಳಿಸಿ ಇವರು ಅಧಿಕಾರಕ್ಕೆ ಕೂರ್ಬೇಕು ಅಂತ ಇವರು ಹೊಟ್ಟಿದ್ದಾರೆ. ಹಾಗಾಗಿ ನಮ್ಮ ರೈತರ ಹಕ್ಕು, ಭೂಮಿ ಹಕ್ಕು ನಮ್ಮ ಹಕ್ಕು ಅಂತ ಈಗ ಘೋಷಣೆ ಕೂಗಿದ್ದಾರೆ. ಭೂಮಿಯನ್ನು ತಕ್ಷಣ ಮಂಜೂರು ಮಾಡಬೇಕು. ಈ ಲೋ ನಮ್ಮ ಬಿ ಜೆ ಪಿ ಮತ್ತು ಕಾಂಗ್ರೆಸ್ಸಿನ ಮುಖಂಡರು shivamogga ಜಿಲ್ಲೆಯಲ್ಲಿ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಏನು ಮಾತು ಕೊಟ್ಟಿದ್ರು, ಅವರು ನಾವು ಏನು ಮಾಡಿದ್ದೀವಿ ಅನ್ನೋದನ್ನು ಜನರ ಎದುರಿಗೆ ಹೇಳ್ಬೇಕು. ಚುನಾವಣೆ ಘೋಷಣೆ ಆಗೋದ್ರೊಳಗೆ ಏನು ಮಾಡಿದ್ದೀವಿ.